ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದೌದು ಸರ್, ಕೊಡೋದಿದೆ.
ಟಾಟಾ ಏಸ್ ಗೋಲ್ಡಾ ಎಚ್ ಟಿನಾ?
Gold sir, gold.
ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಎಂಡ್.
ಡಿಸೆಂಬರ್ ಎಂಡಿಂಗ್ ಇಪ್ಪತ್ತ್ಮೂರಾ?
ಹಾಂ.
ಓನರು?
Owner first.
Documents ಎಲ್ಲ ರನ್ನಿಂಗ್ ಇರ್ತಲ್ಲ?
ಎಲ್ಲ ರನ್ನಿಂಗ್ ಫಸ್ಟ್, ಎಲ್ಲ ಕೂಡ ಐದು ತಿಂಗಳ ಗಾಡಿ ಇದೆ.
ಹೌದಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಐದು ಸಾವಿರ.
ಐದು ಸಾವಿರ ಅಷ್ಟೇನಾ?
ಐದು ಸಾವಿರ.
ಪೆಟ್ರೋಲ ಡೀಸೆಲ್ ಅಣ್ಣ ಗಾಡಿ?
Diesel diesel.
Diesel.
ಹಾಂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಏನಂದ್ರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ, ಮ್ಯೂಸಿಕ್ ಪ್ಲೇಯರ್ ಈ ಥರ?
Extra fitting, music system, wheel cap, accessories, ಹಿಂದೆ ಅದು ಇದು ಹುಡ್ ಎಲ್ಲ ಮಾಡ್ಸಿವಿ.
ಹ್ಞೂ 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 ಹ್ಞೂ
ಎಕ್ಸ್ಟ್ರಾ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ.
ಹ್ಞೂ ಹ್ಞೂ ಡೌನ್ ಪೇಮೆಂಟ್ ಎಷ್ಟಾಗಿದ್ರೆ?
ಡೌನ್ ಪೇಮೆಂಟ್ ನಮ್ದು ಎಲ್ಲ ಆಲ್ರೆಡಿ ಕ್ಲಿಯರ್ ಮಾಡಿಕೊಡ್ತೇವೆ ನಾವು. ಟೇಬಲ್ ಕ್ಯಾಶ್ ಅದು ಸಿಕ್ಸ್ ಲ್ಯಾಕ್ ಏಯ್ಟಿ ಆಗಿದೆ.
ಹಾಂ ಹಾಂ
ಅದು ಏಯ್ಟಿ ತೌಸಂಡ್ ಗ್ಯಾಪ್ ಮಾಡಿ ಸಿಕ್ಸ್ ಲ್ಯಾಕ್ ಕ್ಲಿಯರ್ ಮಾಡಿ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್, ಸಿಂದಗಿ ತಾಲೂಕು.
ಬಿಜಾಪುರ ಡಿಸ್ಟಿಕಾ?
ಹಾ.
ಬಿಜಾಪುರ ಡಿಸ್ಟಿಕ್ಕು?
ಸಿಂದಗಿ ತಾಲೂಕು.
ಸಿಂದಗಿ ತಾಲೂಕು. ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೇಟ್ ಆರು ಲಕ್ಷ.
ಆರು ಲಕ್ಷ ಹೇಳ್ತಿದ್ದೀರಾ?
ಅದಕ್ಕೆ ಒಂದು ಹತ್ತು ಇಪ್ಪತ್ತು ಕಡಿಮೆ ಬಂದ್ರೆ ಕೊಟ್ಬಿಡು, ಐದು ಎಂಬತ್ತು.
ಐದು ಎಂಬತ್ತು?
ಹಾ.
ಐದು ಎಂಬತ್ತು ಫೈನಲಾ?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನಂದ್ರಿ ಸರ್?
ಗಾಡಿ ಅಪ್ಡೇಟ್ ಮಾಡ್ತೀವಿ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ. ಹಾ, okay okay.
Thank you.
Thank you sir.